ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತದ ಸೇನೆ ಹಾಗೂ ವಾಯುಪಡೆಗೆ ಅತ್ಯಗತ್ಯವಾಗಿದ್ದ ಲೈಟ್ ಹೆಲಿಕಾಪ್ಟರ್ಗಳ ಅವಶ್ಯಕತೆ ಮತ್ತೆ ಚೇತರಿಸಿಕೊಂಡಿದೆ. 2008ರಿಂದಲೇ ನಡೆಯುತ್ತಿರುವ ರಿಕಾನಸೆನ್ಸ್ ಮತ್ತು ಸರ್ವೆಲೆನ್ಸ್ ಹೆಲಿಕಾಪ್ಟರ್ಸ್ ಅವಶ್ಯಕತೆಗೆ ರಕ್ಷಣಾ ಸಚಿವಾಲಯವು 2025ರ ಆಗಸ್ಟ್ನಲ್ಲಿ ಹೊಸ ರಿಕ್ವೆಸ್ಟ್ ಫಾರ್ ಇನ್ಫಾರ್ಮೇಷನ್ RFI ಪ್ರಕಟಿಸಿದೆ. ಈ ಪ್ರಸ್ತಾಪದಡಿ ಒಟ್ಟಾರೆ 200 ಹೆಲಿಕಾಪ್ಟರ್ಗಳು ಬೇಕಾಗಿವೆ. ಇವುಗಳು ಸುಮಾರು 120 ಸೇನೆಗೆ ಮತ್ತು 80 ವಾಯುಪಡೆಗೆ ನೀಡಲಾಗುತ್ತವೆ. ಹಳೆಯದಾದ ಚೀತಾ ಮತ್ತು ಚೇತಕ್ ಹೆಲಿಕಾಪ್ಟರ್ಗಳನ್ನು ಬದಲಿಸುವುದೇ ಇದರ ಮುಖ್ಯ ಉದ್ದೇಶ. ಭಾರತದಲ್ಲಿ ಈ ಚೀತಾ ಮತ್ತು ಚೇತಕ್ ಹೆಲಿಕಾಪ್ಟರ್ಗಳನ್ನು HAL ಸಂಸ್ಥೆ ಲೈಸೆನ್ಸ್ ಅಡಿಯಲ್ಲಿ 600ಕ್ಕಿಂತ ಹೆಚ್ಚು ಸಂಖ್ಯೆಯಲ್ಲಿ ತಯಾರಿಸಿತ್ತು. ಹೊಸ RFI ಪ್ರಕಾರ ಒಂದು ಇಂಜಿನ್ ಅಥವಾ ಎರಡು ಇಂಜಿನ್ ಹೊಂದಿರುವ ಹೆಲಿಕಾಪ್ಟರ್ಗಳು ಸ್ಪರ್ಧಿಸಬಹುದು. ಇವು reconnaissance, surveillance, commando quick reaction ತಂಡಗಳನ್ನು ಸಾಗಿಸುವುದು, ಕಾರ್ಗೋ, ಲೋಡ್ ಕೇರಿಂಗ್, ಸ್ಕೌಟ್ ಮಿಷನ್ಗಳು, casualty evacuation, search and rescue ಅಂತಹ ಮುಂತಾದ ಅನೇಕ ಕಾರ್ಯಾಚರಣೆಗಳನ್ನು ನಿರ್ವಹಿಸಬೇಕಾಗುತ್ತದೆ. ಇದೇ ಅಲ್ಲದೆ ಈ ಹೆಲಿಕಾಪ್ಟರ್ಗಳಲ್ಲಿ ಕಡ್ಡಾಯವಾಗಿ ಎರಡು ಕಡೆ ವೆಪನ್ ಸ್ಟೇಷನ್ ಇರಲೇಬೇಕು. ಅಂದರೆ ಇವುಗಳಿಗೆ ರಾಕೆಟ್ಗಳು, ಪ್ಯಾಡೆಡ್ ಗನ್ಗಳು, ಆರ್ಟಿಕ್ಯುಲೇಟೆಡ್ ಗನ್ಗಳು, ಆಂಟಿ ಟ್ಯಾಂಕ್ ಕ್ಷಿಪಣಿ ಹಾಗೂ ಏರ್ ಟು ಏರ್ ಮಿಸೈಲ್ಗಳನ್ನು ಹೊರುವ ಸಾಮರ್ಥ್ಯ ಇರಬೇಕು. 2008ರ ಮೂಲ RSH ಅವಶ್ಯಕತೆಯಲ್ಲಿ 197 ಹೆಲಿಕಾಪ್ಟರ್ಗಳು, 133 ಸೇನೆಗೆ ಮತ್ತು 64 ವಾಯುಪಡೆಗೆ ಎಂದು ನಿರ್ಧಾರವಾಗಿತ್ತು. ಅದರಲ್ಲಿ ಉತ್ಪಾದನೆಗೆ 3ರಿಂದ 4 ವರ್ಷಗಳಲ್ಲಿ ಆರಂಭವಾಗಬೇಕಿತ್ತು. 2015ರಲ್ಲಿ ರಷ್ಯಾದ ಕುಮೌ Ka-226T ಹೆಲಿಕಾಪ್ಟರ್ಗಳು ಆಯ್ಕೆಯಾಯಿತು. 2017ರಲ್ಲಿ HAL, Russian helicopters ಮತ್ತು ರೋಸ್ಬೊರೊನ್ ಎಕ್ಸ್ಪೋರ್ಟ್ ಸೇರಿಕೊಂಡು ಇಂಡೋ ರಷ್ಯನ್ ಹೆಲಿಕಾಪ್ಟರ್ಸ್ ಎಂಬ ಪ್ರೈವೇಟ್ ಲಿಮಿಟೆಡ್ ಕಂಪನಿಯನ್ನು ಸ್ಥಾಪಿಸಲಾಯಿತು. 60 ಹೆಲಿಕಾಪ್ಟರ್ಗಳನ್ನು ರಷ್ಯಾದಿಂದ ನೇರವಾಗಿ ತಂದು ಉಳಿದ 140 ಹೆಲಿಕಾಪ್ಟರ್ಗಳನ್ನು ಭಾರತದಲ್ಲೇ ತಯಾರಿಸುವ ಯೋಜನೆ ಹಾಕಿಕೊಳ್ಳಲಾಗಿತ್ತು. ಆದರೆ ಟೆಕ್ನಾಲಜಿ ಟ್ರಾನ್ಸ್ಫರ್ ಮತ್ತು ಸ್ಥಳೀಕರಣ ವಿಷಯದಲ್ಲಿ ಭಾರತ ಗಟ್ಟಿಯಾದ ಷರತ್ತುಗಳನ್ನು ಹೇರಿದ್ದರಿಂದ ಈ ಯೋಜನೆ ಮುಂದೆ ಸಾಗಲಿಲ್ಲ. ಯಾವುದೇ ಅಧಿಕೃತ ಒಪ್ಪಂದವೂ ಕೂಡ ಆಗಲಿಲ್ಲ. ಇದರಿಂದಾಗಿ Ka-226T ಹೆಲಿಕಾಪ್ಟರ್ಗಳು ಈಗ ಹೊಸ ಟೆಂಡರ್ನಲ್ಲಿ ಭಾಗವಹಿಸುವುದೇ ಅನುಮಾನವಾಗಿದೆ. ಜೊತೆಗೆ ಫ್ರೆಂಚ್ ಸಾಫ್ರಾನ್ ಕಂಪನಿ ತನ್ನ ಏರಿಯಸ್ 2G1 ಇಂಜಿನನ್ನು Ka-226T ಹೆಲಿಕಾಪ್ಟರ್ಗಳಿಗೆ ಕೊಡುವುದಿಲ್ಲ ಎಂದು ಸ್ಪಷ್ಟವಾಗಿ ಘೋಷಿಸಿದೆ. ಇನ್ನೊಂದು ಕಡೆ HAL ತನ್ನದೇ ಆದ ಲೈಟ್ ಯುಟಿಲಿಟಿ ಹೆಲಿಕಾಪ್ಟರ್ LUHಗಳನ್ನು ಅಭಿವೃದ್ಧಿ ಮಾಡುತ್ತಿದೆ. ಸೇನೆಗೆ 126 ಮತ್ತು ವಾಯುಪಡೆಗೆ 61, ಒಟ್ಟು 187 LUHಗಳನ್ನು ನೀಡಬೇಕಾಗಿತ್ತು. ಈ ಯೋಜನೆ 2009ರಲ್ಲಿ ಆರಂಭವಾಗಿ 2018ರಲ್ಲಿ IOC, initial operational clearance ಸಿಗಬೇಕಿತ್ತು. ಆದರೆ ವಿಳಂಬವಾಗಿ IAF ವೇರಿಯಂಟ್ಗೆ 2020ರಲ್ಲಿ ಮತ್ತು ಆರ್ಮಿ ವೇರಿಯಂಟ್ಗೆ 2021ರಲ್ಲಿ IOC ದೊರಕಿತು.
ನಂತರ 2021ರ ನವೆಂಬರ್ನಲ್ಲಿ ರಕ್ಷಣಾ ಸಚಿವಾಲಯ 12 LUH limited series ಪ್ರೊಡಕ್ಷನ್ಸ್ಗಳಿಗೆ ಅನುಮೋದನೆ ನೀಡಿತ್ತು. ಇದರಲ್ಲಿ 6 ಸೇನೆಗೆ ಮತ್ತು 6 ವಾಯುಪಡೆಗೆ ಹಂಚಿಕೆಯಾಗುತ್ತದೆ. ಪ್ರಸ್ತುತ RSH ಅವಶ್ಯಕತೆಯ ಸ್ಪರ್ಧೆಯಲ್ಲಿ ಮುಂಚೂಣಿಯಲ್ಲಿರುವುದು ಏರ್ಬಸ್ ಹೆಲಿಕಾಪ್ಟರ್ಸ್. 2024ರ ಜನವರಿಯಲ್ಲಿ ಏರ್ಬಸ್ ಟಾಟಾ ಗ್ರೂಪ್ ಜೊತೆಗೂಡಿ ಭಾರತದಲ್ಲಿ H125 ಹೆಲಿಕಾಪ್ಟರ್ಗಳ ಫೈನಲ್ ಅಸೆಂಬ್ಲಿ ಲೈನ್ ಸ್ಥಾಪಿಸುವುದಾಗಿ ಘೋಷಿಸಿತು. ಈ ಒಪ್ಪಂದವನ್ನು ಜುಲೈ 2024ರಲ್ಲಿ ಟಾಟಾ ಅಡ್ವಾನ್ಸ್ಡ್ ಸಿಸ್ಟಮ್ಸ್ ಲಿಮಿಟೆಡ್ ಜೊತೆ ಏರ್ಬಸ್ ಅಧಿಕೃತಗೊಳಿಸಿತು. 2026ರಲ್ಲೇ Made in India H125 ಹೆಲಿಕಾಪ್ಟರ್ಗಳು ವಿತರಣೆಗೆ ಆರಂಭವಾಗಲಿದೆ. ಏರ್ಬಸ್ ಹೇಳುವಂತೆ ಈ ಹೆಲಿಕಾಪ್ಟರ್ ನಾಗರಿಕ ಬಳಕೆಗೆ ಮಾತ್ರವಲ್ಲ, ಭಾರತದ ಸೇನೆ ಹಾಗೂ ವಾಯುಪಡೆಯ ಅಗತ್ಯಗಳಿಗೂ ಸರಿಹೊಂದುತ್ತದೆ. ವಿಚಿತ್ರವೆಂದರೆ ಇದೇ H125 helicopter ಹಿಂದಿನ AS550C3 helicopter 2015ರ ಸ್ಪರ್ಧೆಯಲ್ಲಿ ರಷ್ಯಾದ ಕಮೋವ್ 226T ಹೆಲಿಕಾಪ್ಟರ್ಸ್ಗಳಿಗೆ ಸೋತು ಹಿಂತಿರುಗಿತ್ತು. ಇದು ಭಾರತಕ್ಕೆ ಮತ್ತೆ ಒಂದು ಮಹತ್ತರ ಹೆಲಿಕಾಪ್ಟರ್ ಸ್ಪರ್ಧೆಯ ಆರಂಭವಾಗಿದೆ. HALನ LUH, ಏರ್ಬಸ್ನ H125 ಮತ್ತು ಸಾಧ್ಯವಾದರೆ ಇನ್ನಿತರ ವಿದೇಶಿ ಸ್ಪರ್ಧಿಗಳು ಎಲ್ಲರ ನಡುವೆ ತೀವ್ರ ಪೈಪೋಟಿ ಎದುರಾಗಿದೆ. ಭಾರತೀಯ ಸೇನೆಯ ಆರ್ಟಿಲರಿ ಶಸ್ತ್ರಾಸ್ತ್ರ ಆಧುನೀಕರಣ ಯೋಜನೆಗೆ ದೊಡ್ಡ ಹೊಡೆತ ಬಿದ್ದಿದೆ. Sharang artillery ಗನ್ಗಳ ಮುಂದಿನ ಹಂತದ ಸ್ವೀಕಾರವನ್ನು ಭಾರತೀಯ ಸೇನೆ ತಾತ್ಕಾಲಿಕವಾಗಿ ನಿಲ್ಲಿಸಿದೆ. ಕಾರಣವೇನು ಗೊತ್ತಾ? ಈಗಾಗಲೇ ತಯಾರಿಸಿ ನೀಡಲಾಗಿರುವ 159 ಗನ್ಗಳಲ್ಲಿ ಗಂಭೀರವಾದ ಯಾಂತ್ರಿಕ, ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ ಮತ್ತು ಲೋಹಶಾಸ್ತ್ರ ಸಂಬಂಧಿತ ದೋಷಗಳು ಪತ್ತೆಯಾಗಿವೆ. ಇದರಿಂದ ಉಳಿದ 141 ಗನ್ಗಳ ಖರೀದಿಯನ್ನು ತಡೆಹಿಡಿಯಲಾಗಿದೆ. ಶರಾಂಗ್ ಯೋಜನೆ 2018ರಲ್ಲಿ ಆರಂಭವಾಗಿತ್ತು. ಹಳೆಯ ಸೋವಿಯತ್ ಯುಗದ 130 ಮಿಲಿಮೀಟರ್ M46 artillery ಗನ್ಗಳನ್ನು 155 millimetre 45 calibre ಮಟ್ಟಕ್ಕೆ ಅಪ್ಗ್ರೇಡ್ ಮಾಡುವ ಉದ್ದೇಶ ಇದಾಗಿತ್ತು. ಸುಮಾರು 200 ಕೋಟಿ ಮೌಲ್ಯದ ಈ ಒಪ್ಪಂದವನ್ನು ಆಗಿನ Ordnance Factory ಬೋರ್ಡ್ ಪಡೆದಿತ್ತು. ನಂತರ ಅದನ್ನು Advanced Weapons and Equipment India Limited AWEIL ಎಂಬ ರಕ್ಷಣಾ ಪಬ್ಲಿಕ್ ಸೆಕ್ಟರ್ ಸಂಸ್ಥೆಗೆ ಹಸ್ತಾಂತರ ಮಾಡಲಾಯಿತು. ಈ ಅಪ್ಗ್ರೇಡ್ ಮೂಲಕ ಗನ್ಗಳ ಶೂಟಿಂಗ್ ರೇಂಜ್ ಸುಮಾರು 27 ಕಿಲೋಮೀಟರ್ನಿಂದ 39 ಕಿಲೋಮೀಟರ್ನವರೆಗೆ ಹೆಚ್ಚಬೇಕಿತ್ತು. ಅಂದರೆ ಸೇನೆಯ ದಾಳಿ ಶಕ್ತಿ ಇನ್ನಷ್ಟು ಬಲಿಷ್ಠವಾಗಬೇಕಿತ್ತು.
ಆದರೆ ಸಮಸ್ಯೆಗಳು ಒಂದರ ಮೇಲೆ ಒಂದು ಸೇರುತ್ತಲೇ ಬಂದವು. 2020ರ ಮಾರ್ಚ್ನಲ್ಲಿ ಮೊದಲ 18 ಅಪ್ಗ್ರೇಡ್ ಮಾಡಿದ ಗನ್ಗಳನ್ನು ಸೇನೆಗೆ ನೀಡಿದಾಗಲೇ ಮೆಕ್ಯಾನಿಕಲ್ ಹಾಗೂ ಎಲೆಕ್ಟ್ರಾನಿಕ್ ವೈಫಲ್ಯಗಳು ವರದಿಯಾಗಿದ್ದವು. ಅತಿ ಗಂಭೀರವಾದ ಸಮಸ್ಯೆ ಏನೆಂದರೆ ಮಜಲ್ ಬ್ರೇಕ್ಗಳು. ರೀಕಾಯಿಲ್ ಕಡಿಮೆ ಮಾಡಲು ಮತ್ತು ಗುರಿ ಹೊಡೆತದ ನಿಖರತೆ ಕಾಪಾಡಲು ಈ ಭಾಗ ಅತ್ಯಂತ ಮುಖ್ಯವಾಗಿದೆ. ಆದರೆ AWEIL ಖಾಸಗಿ ಕಂಪನಿಯಿಂದ 200 ಮಜಲ್ ಬ್ರೇಕ್ಗಳನ್ನು ಖರೀದಿಸಿತ್ತು. ಅವು ಸೇನೆಯ ಅವಶ್ಯಕತೆಗಳಿಗೆ ತಕ್ಕ ಗುಣಮಟ್ಟದ್ದಾಗಿರಲಿಲ್ಲ. ಇದರಿಂದ ಕಾರ್ಯಾಚರಣೆಯ ಪರಿಣಾಮಕಾರಿತ್ವ ಮಾತ್ರವಲ್ಲ, ಸೈನಿಕರ ಜೀವಕ್ಕೂ ಅಪಾಯ ಉಂಟಾಯಿತು. ಸೇನೆಯು ಕಳೆದ 2 ವರ್ಷಗಳಿಂದಲೇ ಈ ದೋಷಗಳ ಬಗ್ಗೆ ಎಚ್ಚರಿಸುತ್ತಾ ಬಂದಿದೆ. ಆದರೆ ತಕ್ಷಣದ ತಿದ್ದುಪಡಿ ಕ್ರಮಗಳನ್ನು ಕೈಗೊಳ್ಳುವ ಬದಲು AWEIL ವಿಳಂಬ ಮಾಡುತ್ತಾ ಬಂದಿದೆ. ಇದರ ಪರಿಣಾಮವಾಗಿ ಸೇನೆ ಈಗ ಈ ಗನ್ಗಳನ್ನು ಮೌನಗೊಳಿಸುವಂತಾಗಿದೆ. ಒಬ್ಬ ಹಿರಿಯ ಸೇನಾ ಅಧಿಕಾರಿಯು ಹೇಳಿದಂತೆ, ಇವು ಸೈನಿಕರ ಜೀವಗಳಿಗೆ ಅಪಾಯ ಉಂಟು ಮಾಡುತ್ತಿದೆ, ಜೊತೆಗೆ ಸಾರ್ವಜನಿಕರ ಹಣವೂ ವ್ಯರ್ಥವಾಗುತ್ತಿದೆ. ಈ ಘಟನೆ ಬಳಿಕ ಹೆಚ್ಚಿನ ಹೊಣೆಗಾರಿಕೆ ಮತ್ತು ತನಿಖೆಗಾಗಿ ರಕ್ಷಣಾ ವಲಯದಲ್ಲಿ ಒತ್ತಾಯ ವ್ಯಕ್ತವಾಗಿದೆ. ಅಲ್ಪ ಗುಣಮಟ್ಟದ ಲೋಹ ಭಾಗಗಳು ಮತ್ತು ಅಸೆಂಬ್ಲಿ ಬಳಸಿದವರಿಗೆ ಜವಾಬ್ದಾರಿ ನಿಶ್ಚಿತವಾಗಬೇಕೆಂದು ತೀವ್ರವಾಗಿ ಕೇಳಿಬಂದಿದೆ. ಇದರಿಂದ ಆತ್ಮನಿರ್ಭರ ಭಾರತ ರಕ್ಷಣಾ ತಯಾರಿಕಾ ಯೋಜನೆಗಳ ವಿಶ್ವಾಸಾರ್ಹತೆಗೆ ಪ್ರಶ್ನೆ ಎದ್ದಿದೆ. ಇದೇ ಮೊದಲ ಬಾರಿಗೆ ಭಾರತೀಯ ರಕ್ಷಣಾ PSUಗಳು ಟೀಕೆಗೆ ಒಳಗಾಗುತ್ತಿಲ್ಲ. ಈ ಹಿಂದೆ ಧನುಷ್ ಆರ್ಟಿಲರಿ ಗನ್ಗಳಿಗೂ ನಕಲಿ ರೋಲರ್ ಬೇರಿಂಗ್ಗಳನ್ನು ಪೂರೈಸಿದ ಪ್ರಕರಣದಲ್ಲಿ CBI ತನಿಖೆ ನಡೆಸುತ್ತಿದೆ.
ಅದು ಜರ್ಮನ್ ನಿರ್ಮಿತವಾಗಿದ್ದು ಎಂದು ಹೇಳಿ, ಆದರೆ ಆ ಉಪಕರಣ ನಿಜವಾಗಿಯೂ ಚೀನಾದಿಂದ ತಂದದ್ದಾಗಿತ್ತು ಎಂಬುದು ತನಿಖೆಯಲ್ಲಿ ಪತ್ತೆಯಾಗಿತ್ತು.
ಈಗ ಸೇನೆ ಸ್ಪಷ್ಟವಾಗಿ ಹೇಳಿದೆ, ಶರಾಂಗ್ ಗನ್ಗಳ ಉಳಿದ ವಿತರಣೆಯನ್ನು ಸಂಪೂರ್ಣವಾಗಿ ನಿಲ್ಲಿಸಲಾಗಿದೆ. ಎಲ್ಲ ದೋಷಗಳನ್ನು ಸರಿಪಡಿಸಿ ಭವಿಷ್ಯದ ವಿತರಣೆಗೆ 100ಕ್ಕೆ 100 ಗುಣಮಟ್ಟದ ಭರವಸೆ ನೀಡಿದಾಗ ಮಾತ್ರ ಸೇನೆ ಮುಂದಿನ ಹಂತದ ಖರೀದಿ ಮಾಡಲಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.